ಗುಡ್ಡದ ಬಂಗ್ಲೆ ಗುಡ್ಡದಲ್ಲಿ ಅತಿ ಹೆಚ್ಚಿನ ಶವಗಳನ್ನ ಹೂತಿದ್ದೇನೆ, ಅಲ್ಲಿಗೆ ಹೋಗೋಣ ಅಂತೇಳಿ ಕರ್ಕೊಂಡು ಹೋದ್ರು. ಆವಾಗ ಬಂಗ್ಲೆ ಗುಡ್ಡ ಪ್ರದೇಶದಲ್ಲಿ ಭೀಮನ ಎಳೆದ ಜಾಗದಲ್ಲಿ ಹಲವಾರು ಶವದ ಪಳವಳಿಕೆಗಳು ಸಿಕ್ಕಿವೆ. ಸತ್ಯಮೇವ ಜಯತೆ, ಸತ್ಯಕ್ಕೆ ಜಯವಾಗಿದೆ, ಸತ್ಯಕ್ಕೆ ಜಯವಾಗಿದೆ, ಸತ್ಯಕ್ಕೆ ಇನ್ನ ಮುಂದೆ ಜಯ ಆಗತ್ತೆ ಅಂತ ಈ ಒಂದು ಪ್ರಕರಣಕ್ಕೆ ಈ ಒಂದು ಪ್ರಕರಣಕ್ಕೆ ಎಸ್ ಐ ಟಿ ಇವತ್ತು ಎಸ್ ಐ ಟಿ ಆ ಬಂಗ್ಲೆ ಗುಡ್ಡ ಪ್ರದೇಶದಲ್ಲಿ ಭೀಮನ ಮಾತನ್ನು ಆಲಿಸಿ ಬಂಗ್ಲೆಗುಡ್ಡ ಪ್ರದೇಶದಲ್ಲಿ ಎಸ್ ಐ ಟಿ ಅವರು ಅಗೆಯುವ ಕೆಲಸ ಮಾಡಿದಾಗ ಸಾಕಷ್ಟು ಪಳೆಯುಳಿಕೆಗಳು, ಮೂಳೆಗಳು, ಹ್ಯೂಮನ್ ರಿಮೈನ್ಸು ಸಿಕ್ಕಿದೆ. ಅಲ್ಲಿಗೆ ಭೀಮ ಏನು ಕಂಪ್ಲೇಂಟ್ ಕೊಟ್ಟಿದ್ದ, ಎಫ್ ಐ ಆರ್ ಮಾಡಿದ್ದ, ಜೊತೆನಲ್ಲಿ ಯಾವುದು ಹುಡ್ಕಲ್ ಜಡ್ಜ್ ಮುಂದೆ ಸ್ವ ಇಚ್ಛೆ ಹೇಳಿಕೆ ಏನ್ ಹೇಳಿದ್ದ ಅದೆಲ್ಲವೂ ನಿಜ ಆಗಿದೆ. ಹಾಗಾಗಿ ಕರ್ನಾಟಕ ಈ ಭೀಮನನ್ನ ನಂಬಿ ನಾವೆಲ್ಲರೂ ಕೂಡ ನಿಜವಾಗ್ಲೂ ಒಂದು ಒಳ್ಳೆ ಕೆಲಸ ಮಾಡಿದ್ದೀವಿ. ಮಾಸ್ಕ್ ಹಾಕೊಂಡು ಜೀವನ ಮಾಡುವಂತ ವ್ಯಕ್ತಿಗಳ ಪರಿಸ್ಥಿತಿ ಏನು ಅಂತ ನನಗೆ ಗೊತ್ತಾಗ್ತಾ ಇದೆ.